ಸ್ನೇಹಿತರೆ ನಮಸ್ಕಾರ ನೀವು ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದರೆ ಇಫ್ ಯು ಆರ್ ನ್ಯೂ ಟು ದ ಸ್ಟಾಕ್ ಮಾರ್ಕೆಟ್ ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಏನು ಮಾಡಬೇಕು ಅಂತ ನಿಮಗೆ ಕ್ಲಾರಿಟಿ ಇಲ್ಲ ಅಂತಂದರೆ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ರೂಲ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ ಅವುಗಳನ್ನು ನೀವೇನಾದರೂ ಫಾಲೋ ಮಾಡಿದ್ದೆ ಆದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿ ಅನ್ನೋದು ನಿಮಗೆ ತುಂಬ ಸ್ಮೂತ್ ಆಗುತ್ತೆ ಕಂಫರ್ಟೇಬಲ್ ಆದ ಫಿನಾನ್ಷಿಯಲ್ ಲೈಫನ್ನು ನೀವು ಲೀಡ್ ಮಾಡ್ಬೋದು ಸೊ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಯು ನೀಡ್ ಟು ಇನ್ವೆಸ್ಟ್ ಇನ್ ಟು ದ ಮ್ಯೂಚುವಲ್ ಫಂಡ್ ಸೊ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೊಸಬರಾಗಿರುವಾಗ ಎಲ್ಲಿಂದ ಇನ್ವೆಸ್ಟ್ಮೆಂಟ್ ಮಾಡಬೇಕು ಏನು ಮಾಡಬೇಕು ಹೆಂಗೆ ಮಾಡಬೇಕಂತ ನಿಮ್ಗೆ ಗೊತ್ತಿರೋದಿಲ್ಲ ಅದಕ್ಕೋಸ್ಕರ ಫಸ್ಟು ನಿಮ್ಮ ಜರ್ನಿನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟಿಂದ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡಬೇಕು ಮ್ಯೂಚುವಲ್ ಫಂಡಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಮ್ಯೂಚುವಲ್ ಫಂಡನ್ನು ನೋಡ್ಕೊಳ್ಳೋದಕ್ಕೆ ಪ್ರೊಫೆಷ್ನಲ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ ಅವ್ರಿಗೆ ಹದಿನೈದು ಇಪ್ಪತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅವ್ರಿಗೆ ಟೀಮ್ ಇರುತ್ತೆ ಎಲ್ಲವನ್ನು ನೋಡ್ಕೊಳ್ಳೋದಕ್ಕೆ ಅದಕ್ಕೋಸ್ಕರ ಅವರು ನಮ್ಮ ಪರವಾಗಿ ಸ್ಟಾಕ್ಸ್ಗಳನ್ನು ಬೈ ಸೆಲ್ ಮಾಡ್ತಾರೆ ನಮ್ಮ ಪೋರ್ಟ್ಫೋಲಿಯೋಗೆ ಒಂದು ವ್ಯಾಲ್ಯೂ ಅಡಿಷನನ್ನು ಮಾಡ್ತಾರೆ ಆ ಕಾರಣದಿಂದಾಗಿ ಇನಿಷಿಯಲ್ ಸ್ಟೇಜಲ್ಲಿ ಸೊ ಯಾವ ಸ್ಟಾಕ್ಸ್ನಲ್ಲಿ ಹೂಡಿಕೆ ಮಾಡಬೇಕು ಏನು ಮಾಡಬೇಕಂತ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಇನ್ವೆಸ್ಟಿಂಗ್ ಇಂಟು ದ ಮ್ಯೂಚುವಲ್ ಫಂಡ್ ಇಸ್ ಒನ್ ಆಫ್ ದ ಬೆಸ್ಟ್ ಆಪ್ಷನ್ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಇನ್ವೆಸ್ಟ್ ಇಂಟು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಒಂದು ಸಲ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಾದ್ಮೇಲೆ ಅದಾದ್ಮೇಲೆ ನೀವು ನೀವೇನು ಮಾಡಬೇಕು ಅಂತಂದರೆ ನಿಧಾನವಾಗಿ ಸ್ಟಾಕ್ ಸೆಲೆಕ್ಷನ್ ಮಾಡೋದನ್ನು ಕಲಿಬೇಕಾಗತ್ತೆ ಕಲ್ತಾದ್ಮೇಲೆ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ನಿಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ ಸೊ ನಾನು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದರೆ ಸುಮಾರು ಜನ ಇನ್ವೆಸ್ಟರ್ಸು ಮಲ್ಟಿ ಬ್ಯಾಗರ್ ರಿಟರ್ನ್ ಜನರೇಟ್ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಬರೀ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಹಾಕ್ತಾ ಇದ್ದಾರೆ ಆದರೆ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳು ಹೈ ರಿಸ್ಕ್ ಹೈ ರಿಟರ್ನನ್ನು ಕೊಡುವಂಥ ಸ್ಟಾಕ್ಸ್ಗಳು ತುಂಬ ಇರುತ್ತೆ ಮಾರ್ಕೆಟ್ ಕರೆಕ್ಷನ್ ಆಗುವಾಗ ಹದಿನೈದು ಪರ್ಸೆಂಟೇಜು ಇಪ್ಪತ್ತು ಪರ್ಸೆಂಟೇಜು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಆಗುತ್ತೆ ಅದರ ಬದಲಾಗಿ ನೀವೇನಾದರೂ ಲಾರ್ಜ್ ಕ್ಯಾಪ್ ಸ್ಟಾಕ್ಸೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈ ಸ್ಟಾಕ್ಸ್ಗಳು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳಿಗೆ ಕಂಪೇರ್ ಮಾಡಿದಾಗ ಲೆಸ್ ವಾಲಟಲಿಟಿಯನ್ನು ಹೊಂದಿರುತ್ತೆ ನಿಮ್ಮ ಪೋರ್ಟ್ಫೋಲಿಯೋಗೆ ಒಂದು ಸ್ಟೆಬಿಲಿಟಿಯನ್ನು ಹೊಂದ್ ಕೊಡುತ್ತೆ ಅದ್ರ ಜೊತೆ ಜೊತೆಗೆ ಈ ಕಂಪ್ನಿಗಳಿಗೆ ಒಂದು ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇರುತ್ತೆ ಮಾರ್ಕೆಟ್ ಲೀಡರ್ಸ್ ಇರುತ್ತೆ ಬಿಸ್ನೆಸ್ ಆಲ್ರೆಡಿ ಇಸ್ಟಾಬ್ಲಿಷ್ ಆಗಿರೋದರಿಂದ ಅದಕ್ಕೋಸ್ಕರ ಇನ್ ದ ಅರ್ಲಿ ಸ್ಟೇಜ್ ಯು ಹ್ಯಾವ್ ಟು ಇನ್ವೆಸ್ಟ್ ಇನ್ ಟು ಲಾರ್ಜ್ ಕ್ಯಾಪ್ ಕ್ಯಾಟಗರಿ ಸ್ಟಾಕ್ಸ್ ಅದಾದಮೇಲೆ ನೀವು ಮಿಡ್ ಆ್ಯಂಡ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಥರ್ಡ್ ಒನ್ ಇಸ್ ಡೈವರ್ಸಿಫಿಕೇಶನ್ ಸ್ನೇಹಿತರೆ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಾದ ಮೇಲೆ ಸುಮಾರು ಜನ ಒಂದು ತಪ್ಪನ್ನು ಏನು ಮಾಡ್ತಾರೆ ಅಂತಂದರೆ ಅವರೆಲ್ಲ ಪೋರ್ಟ್ಫೋಲಿಯೋನ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಸೆಕ್ಟರಲ್ಲಿ ಅಥವಾ ಯಾವುದಾದ್ರೂ ಒಂದು ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಆ ರೀತಿ ನೀವೇನಾದರೂ ಮಾಡಿದ್ದೇ ಆಗಿದ್ದರೆ ಏನಾಗುತ್ತೆ ಅಂತಂದರೆ ಆ ಪರ್ಟಿಕ್ಯುಲರ್ ಸೆಕ್ಟರ್ಗೆ ಅಥವಾ ಸ್ಟಾಕ್ ಏನಾದರೂ ನೆಗೆಟಿವ್ ಇಂಪ್ಯಾಕ್ಟ್ ಆಯಿತು ಅಂತಂದರೆ ನಿಮ್ಮ ಎಂಟೈರ್ ಫೋರ್ಟ್ಫೋಲಿಯೋ ನೆಗೆಟಿವ್ ಹೋಗುತ್ತೆ ಆ ಕಾರಣದಿಂದಾಗಿ ನಿಮ್ಮ ಫೋರ್ಟ್ಫೋಲಿಯೋನ ಯಾವ ರೀತಿ ಸ್ಟ್ರಕ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತಂದರೆ ಸೊ ಇಟ್ ಹ್ಯಾಸ್ ಟು ಬಿ ಇನ್ವೆಸ್ಟೆಡ್ ಇನ್ ಟು ಅಕ್ರಾಸ್ ದ ಇಂಡಸ್ಟ್ರಿ ಅಕ್ರಾಸ್ ಅ ಸೆಕ್ಟರ್ ಸೊ ಐ ಟಿ ಇರ್ಬೋದು ಫರ್ಮಾ ಇರ್ಬೋದು ಎಫ್ ಎಮ್ ಸಿ ಜಿ ಇರ್ಬೋದು ಈ ರೀತಿ ಪ್ರತಿಯೊಂದು ಸೆಕ್ಟರ್ಗಳಲ್ಲಿ ಡೈವರ್ಸಿಫಿಕೇಷನ್ ಮಾಡಿರಬೇಕು ಇನ್ಕ್ಲೂಡಿಂಗ್ ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ ಆ್ಯಂಡ್ ಸ್ಮಾಲ್ ಕ್ಯಾಪ್ ಈ ರೀತಿ ಡೈವರ್ಸಿಫಿಕೇಷನ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂಥ ರಿಸ್ಕ್ ಬಂದು ನಿಧಾನವಾಗಿ ರಿಡ್ಯೂಸ್ ಆಗ್ತಾ ಹೋಗುತ್ತೆ ಕನ್ಸಿಸ್ಟೆಂಟಾಗಿ ನಿಮಗೆ ರಿಟರ್ನ್ ಜನ್ರೇಟ್ ಆಗ್ತಾ ಹೋಗುತ್ತೆ ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡುವಾಗ ಒಂದು ವೆಲ್ ಡೈವರ್ಸಿಫೈಡ್ ಆದ ಪೋರ್ಟ್ಫೋಲಿಯೋನ ಕ್ರಿಯೇಟ್ ಮಾಡೋದು ತುಂಬಾ ಒಳ್ಳೆಯದು ನೆಕ್ಸ್ಟ್ ಒನ್ ಇಸ್ ಇನ್ವೆಸ್ಟ್ ಫಾರ್ ಲಾಂಗ್ ಟರ್ಮ್ ಫ್ರೆಂಡ್ಸ್ ಇಫ್ ಯು ವಾಂಟ್ ಟು ಕ್ರಿಯೇಟ್ ವೆಲ್ತ್ ಇನ್ ದ ಸ್ಟಾಕ್ ಮಾರ್ಕೆಟ್ ಯು ನೀಡ್ ಟು ಇನ್ವೆಸ್ಟ್ ಫಾರ್ ಲಾಂಗ್ ಟರ್ಮ್ ಇಟ್ ಕ್ಯಾನ್ ಬಿ ಫೈವ್ ಇಯರ್ಸ್ ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ಸೊ ನೀವೇನಾದ್ರೂ ಆರು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ಒಂದು ರಿಟರ್ನ್ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅಂತಂದ್ರೆ ಖಂಡಿತವಾಗಿಯೂ ನೀವು ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟೇ ಮಾಡಬೇಡಿ ವೈ ಯು ಟು ಇನ್ವೆಸ್ಟ್ ಫಾರ್ ಲಾಂಗ್ ಟರ್ಮ್ ಬಿಕಾಸ್ ವೆನ್ ಯು ಇನ್ವೆಸ್ಟ್ ಇನ್ ಟು ದ ಪರ್ಟಿಕ್ಯುಲರ್ ಸ್ಟಾಕ್ಸ್ ಆರ್ ಮ್ಯೂಚುವಲ್ ಫಂಡ್ ಇಲ್ಲಿ ಒಳ್ಳೆ ರಿಟರ್ನ್ ಸಿಗಬೇಕು ಅಂತಂದ್ರೆ ವರ್ಷಕ್ಕಿಂತ ಎಷ್ಟು ಜಾಸ್ತಿ ಇಯರ್ ಅಷ್ಟು ನಿಮಗೆ ರಿಟರ್ನ್ ಪೊಟೆನ್ಷಿಯಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಹಿಯರ್ ವೆರಿ ಮಚ್ ರಿಕ್ವೈರ್ಡ್ ವಿತೌಟ್ ನಥಿಂಗ್ ನಥಿಂಗ್ ಕ್ಯಾನ್ ಕ್ಯಾನ್ ಬಿ ಬಿ ಡನ್ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಅವಾಯ್ಡ್ ಎಫ್ ಟ್ರೇಡಿಂಗ್ ಸ್ನೇಹಿತರೆ ನೀವೇನಾದರೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಬಿಗ್ನರ್ ಬಿಗಿನ ಸೊ ಅರ್ಲಿ ಸ್ಟೇಜ್ಗಳಲ್ಲಿ ನೀವು ಎಫ್ ಎನ್ ಓ ಟ್ರೇಡ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಸೊ ಈ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾರ್ಕೆಟ್ ಇದೆಯಲ್ಲ ನೋಡೋದಕ್ಕೆ ನಮಗೆ ತುಂಬ ಇಂಟ್ರೆಸ್ಟಿಂಗು ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಆದರೆ ಇಟ್ ಈಸ್ ನಾಟ್ ಈಸಿ ಆಸ್ ವಿ ಥಿಂಕ್ ನೀವೇನಾದರೂ ಟ್ರೇಡ್ ಮಾಡಬೇಕು ಅಂತಂದರೆ ಮೊದಲನೇದಾಗಿ ನೀವೇನು ಮಾಡಬೇಕು ಎಫ್ ಎನ್ ಓ ಮಾರ್ಕೆಟ್ ಬಗ್ಗೆ ಆಗಿ ತಿಳ್ಕೊಂಡಿರಬೇಕು ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿರಬೇಕು ಅದಾದಮೇಲೆ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಬರುತ್ತೆ ಅದನ್ನು ಭಾಳ ಡೆಪ್ತಾಗಿ ಸ್ಟಡಿ ಮಾಡಬೇಕು ಅದಾದಮೇಲೆ ಒಂದು ಮಿನಿಮಮ್ ಅಮೌಂಟ್ ಇಟ್ಕೊಂಡು ಪ್ರಾಕ್ಟಿಕಲ್ ಆಗಿ ಒಂದು ಎಫ್ ಎನ್ ಓ ಮಾರ್ಕೆಟ್ನಲ್ಲಿ ಒಂದು ಎರಡು ಮೂರು ವರ್ಷ ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂದಾಗ ಮಾತ್ರ ನಿಮಗೆ ಟ್ರೇಡಿಂಗ್ ಅನ್ನೋದು ಈಸಿ ಆಗ್ತಾ ಹೋಗುತ್ತೆ ಸೊ ಆರು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ನಿಮಗೆ ಎಫ್ ಎನ್ ಓ ಮಾರ್ಕೆಟ್ನಲ್ಲಿ ಯಾವುದೇ ರೀತಿ ದುಡ್ಡನ್ನು ಜನರೇಟ್ ಮಾಡೋಕ್ಕಾಗಲ್ಲ ಅದ್ರ ಜೊತೆ ಜೊತೆಗೆ ಸೆಬಿ ಇತ್ತೀಚಿನ ದಿನಗಳಲ್ಲಿ ಒಂದು ರಿಪೋರ್ಟನ್ನು ರಿಲೀಸ್ ಮಾಡಿದೆ ಏನಂತಂದರೆ ನೈಂಟಿ ಫೈವ್ ಪರ್ಸೆಂಟೇಜ್ ಆಫ್ ಟ್ರೇಡರ್ ದೇ ವಿಲ್ ಲೂಸ್ ಮನಿ ಇನ್ ದ ಸ್ಟಾಕ್ ಮಾರ್ಕೆಟ್ ಆ ಕಾರಣದಿಂದಾಗಿ ಅರ್ಲಿ ಸ್ಟೇಜ್ಗಳಲ್ಲಿ ಯು ನೀಡ್ ಟು ಅವಾಯ್ಡ್ ಎಫ್ ಎನ್ ಓ ಟ್ರೇಡಿಂಗ್ ಸ್ನೇಹಿತರೆ ಈ ಐದು ಪಾಯಿಂಟ್ಗಳನ್ನು ನೀವೇನಾದರೂ ಫಾಲೋ ಮಾಡಿದ್ದೆ ಆದರೆ ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿ ಅನ್ನೋದು ತುಂಬ ಸ್ಮೂತ್ ಆಗುತ್ತೆ ಕಂಫರ್ಟಬಲ್ ಆಗುತ್ತೆ ಲಾಂಗ್ ಟರ್ಮಲ್ಲಿ ನೀವು ಆರಾಮಾಗಿ ವೆಲ್ತ್ ಕ್ರಿಯೇಷನ್ನ ಮಾಡ್ಬೋದು ಸ್ನೇಹಿತರೆ ಪಾಯಿಂಟ್ಗಳನ್ನು ಸಮರೈಸ್ ಮಾಡೋದಾದರೆ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇನ್ವೆಸ್ಟ್ ಇನ್ ಟು ಮ್ಯೂಚುವಲ್ ಫಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಇನ್ವೆಸ್ಟ್ ಇನ್ ಟು ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಥರ್ಡ್ ಒನ್ ಬಂದ್ಬಿಟ್ಟು ಡೈವರ್ಸಿಫಿಕೇಷನ್ ಫೋರ್ತ್ ಒನ್ ಬಂದ್ಬಿಟ್ಟು ಇನ್ವೆಸ್ಟ್ ಫಾರ್ ಲಾಂಗ್ ಟರ್ಮ್ ಫಿಫ್ತ್ ಒನ್ ಬಂದ್ಬಿಟ್ಟು ಅವಾಯ್ಡ್ ಎಫೆನೋ ಟ್ರೇಡಿಂಗ್ ಇನ್ ದ ಅರ್ಲಿ ಸ್ಟೇಜ್ ಫ್ರೆಂಡ್ಸ್ ಐ ಹೋಪ್ ಯು ಫೈನ್ ದಿಸ್ ವುಡ್ ಯೂಸ್ಫುಲ್ If you like this video, please do subscribe, please share with the community. Thank you. Thank you so much.